ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು MR Talageri. Bagalkot ಜಿಲ್ಲೆಯ ಜಮಖಂಡಿ ನಗರದ ಹಜರತ್ ಅಬೂಬಕರ್ ದರ್ಗಾ, ಮೈಗೂರು ರಸ್ತೆ, ಜಮಖಂಡಿಯಲ್ಲಿ ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಕೌಮಿ ಏಕತಾ ಸಮ್ಮೇಳನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮೌಲಾನಾ ಅಬ್ದುಲ್ ಸಾಲಿಂ ಕಮರ್ ಚತುರ್ವೇದಿ, ಬಿಹಾರ್, ಶ್ರೀ ಮಹೇಶ್ವರಾನಂದ್ ಸ್ವಾಮೀಜಿ, ಪೀಠಾಧ್ಯಕ್ಷರು, ಉತ್ತರ ಕರ್ನಾಟಕ, ಶಿವಶರಣ ಶ್ರೀ ಅಲ್ಲಮ ಪ್ರಭು ಅಹಿಂದ ಗುರುಪೀಠ, ಹಾವೇರಿ, ಪೂಜ್ಯ ಶ್ರೀ ಆನಂದ್ ದೇವರು ಓಲೆಮಠ್, ಜಮಖಂಡಿ, ಖಾರಿ ಸಮೀರ್ ಉಲ್ಲಾ ಖಾದ್ರಿ, ಜಿಲ್ಲಾ ಅಧ್ಯಕ್ಷರು, ಅಹೇಲೆ ಸುನ್ನತ್ತಲ್ಲ ಜಮಾತ್, ಬಾಗಲಕೋಟ್, ಶ್ರೀ ಸಹಜಾನಂದ್ ಅವಧೂತರು, ರುದ್ರಾವಧೂತ ಮಠ, ಜಮಖಂಡಿ, Reverend Father Lakshman B, Saint Paul Believers East. ಕೌಮಿ ಏಕತಾ ಸಮ್ಮೇಳನ ಉದ್ದೇಶಿಸಿ ಮತ್ತು ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನು ಉದ್ದೇಶಿಸಿ ತೌಫಿಕ್ ಪಾರ್ಥನಹಳ್ಳಿ ಅವರು ಮಾತನಾಡಿದರು. ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಸರ್ವಧರ್ಮ ಕುರಿತು, ಡಾಕ್ಟರ್ BR Ambedkar ಅವರ ಕುರಿತು, ಟಿಪ್ಪು ಸುಲ್ತಾನ್ ಅವರ ಕುರಿತು ಅವರ ಇತಿಹಾಸವನ್ನು ಮೆಲುಕು ಹಾಕುತ್ತಾ ತಿಳಿಸಿಕೊಟ್ಟರು. ತದನಂತರ ಮಾತನಾಡಿದ ಮಾಜಿ ಜಮಖಂಡಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ಟಿಪ್ಪು ಸುಲ್ತಾನರ ಬಾಲ್ಯ ಜೀವನದ ಹಿಡಿದು ಅಂತಿಮ ಹೋರಾಟದವರೆಗೆ ಬಗ್ಗೆ ಮಾತನಾಡಿದರು. ಅಬಕಾರಿ ಸಚಿವರಾದ RB Timmapur ಅವರು ಭಾವೈಕ್ಯದ ನುಡಿಗಳನ್ನು ಆಡಿದರು. ಸಮ್ಮೇಳನಕ್ಕೆ ಸಾವಿರಾರು ಜನಸಾಗರ ಹರಿದು ಬಂದಿತ್ತು. ಟಿಪ್ಪು ಸುಲ್ತಾನರನ್ನು ಉದ್ದೇಶಿಸಿ, ಸರ್ವಧರ್ಮ ಉದ್ದೇಶಿಸಿ ಹಲವಾರು ಮುಖ್ಯ ಅತಿಥಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜನೆ ಮಾಡಿದ ಮುಖಂಡರಾದ ಸ್ವಾಗತ ಸಮಿತಿ ಪದಾಧಿಕಾರಿಗಳು ನಜೀರ್ ಕಂಗನಹಳ್ಳಿ ಅಧ್ಯಕ್ಷರು, ತೌಫಿಕ್ ಪಾರ್ಥನಹಳ್ಳಿ ಉಪಾಧ್ಯಕ್ಷರು, ಸಮೀರ್ ಕಂಗನಹಳ್ಳಿ ಕಾರ್ಯದರ್ಶಿ, ಅಲ್ತಾಫ್ ಸಗರ್ ಖಜಾಂಚಿ, ಅಬ್ದುಲ್ ಸಾಬ್ ಜಮಾದಾರ್ ಉಪ ಖಜಾಂಚಿ, ಅನ್ವರ್ ಮೋಮಿನ್ ಸದಸ್ಯರು, ರಫೀಕ್ ಬಾರಿಗಡ್ಡಿ, ರಿಯಾಜ್ ಔಟಿ, ಹಾಫೀಜ್ ಇಸಾ ಇನಾಮದಾರ್, ಮೊಹಮ್ಮದ್ ಶೇಖ್, ಯಾಶಿನ್ ಮೋದಿ ಉಪಸ್ಥಿತರಿದ್ದರು. ಇನ್ನು ಸಲಹಾ ಸಮಿತಿ ಸದಸ್ಯರಾದ ದಿಲಾವರ್ ಶಿರೋಳ್, ಮುಸಾಮುಲ್ಲಾ ಪಾಷಾ ಕಂಗನೊಳ್ಳಿ, ಸಾದಿಕ್ ಬಂಟನೂರ್, ಮೌಲಾನಾ ಮಂಜೂರ್ ಔಟಿ, ಮೆಹಬೂಬ್ ಪೆಂಡಾರಿ, ಮುಸ್ತಾಕ್ ಝಂಡೆ, ರೆಹಮಾನ್ ಜಮಖಂಡಿ, ಐಜಾಕ್ ಕುಶೇರಿ, ಮಕ್ಬುಲ್ ಅತ್ನೀಕರ್, ಅಬ್ದುಲ್ ಸಿಕಂದರ್, ದಾವೂದ್ ಔಟಿ, ಸೈಯದ್ ಬಿಜಾಪುರ್, ಅಬೂಬಕ್ಕರ್ ಕುರ್ಚಿ, ಅಹ್ಮದ್ ಸೈಯದ್, ಮೆಹಬೂಬ್ ಪಾಚಾಪುರ್, ಅಬೂಬಕ್ಕರ್ ನದಾಬ್, ಜಬ್ಬಾರ್ ಶೇಖ್, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿ ಮತ್ತು ಕೌಮಿ ಏಕತಾ ಸಮ್ಮೇಳನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಯಶಸ್ವಿಯಾಯಿತು. Bureau report MR Talageri, Consumer Bharat News, Bagalkot.
ನನಗೆ ಹಿರಿಯರನ್ನಾಗ ಆಶೀರ್ವಾದ ಮಾಡಿದಂತ ನಾಯಕರಾಗಿರುವಂತ RB Timmapur ಸಾಹೇಬರ, ಉಸ್ತುವಾರಿ ಸಚಿವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ, ಎಲ್ಲ ಕೆಲಸ ಬಿಟ್ಟು ಬಂದಿದಂತ ನಮ್ಮ ಹಿರಿಯ ಅಣ್ಣಾದ ಆನಂದ್ ನ್ಯಾಮಗೌಡ ಸಾಹೇಬ್ರೆ, ಭಾಗವಹಿಸಿದಂತ ಎಲ್ಲ ಗುರು ಹಿರಿಯರೇ, ರಾಹುಲ್ ಕಲೋತಿ ಅವರೇ, ಸುಶೀಲ್ ಬೆಳಗಲಿ ಅವರೇ, ವರ್ಧವಾನ್ ನ್ಯಾಮಗೌಡ ಅವರೇ, ಲತೀಫ್ ಸಾಹೇಬ್ ಪಠಾಣ್ ಅವರೇ, ಜವಾರಿ ಕಾಕಾ ಅವರೇ, ರಾಜು ಗಸ್ತಿ ಅವರೇ, ಸುಮಾರು ಪಕ್ಷ, ಸುಮಾರು ಎಲ್ಲರೂ ಭಾಷೆ ಇದ್ದರೂ ನಮ್ಮಲ್ಲಿ ಶಾಂತಿ, ಸಂಸ್ಕೃತಿ ಅನ್ನುವಂಥದ್ದು ಎಲ್ಲೆಲ್ಲಿ ಸಿಗ್ತೈತೆ ಅಂದ್ರೆ ಅದು ಹಿಂದೂಸ್ತಾನದಲ್ಲಿ ಸಿಗ್ತೈತೆ ಅನ್ನುವಂಥ ಮಾತುಗಳನ್ನ ನಾನು ಹೇಳಕ್ ಬಯಸ್ತೇನೆ. ಮತ್ತೊಂದು ನಮ್ಮ ಸಮಾಜ ಪರವಾಗಿ ಹೇಳ್ಬೇಕಂದ್ರೆ, ಹೊರಗಿನ ದೇಶದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಪಾಕಿಸ್ತಾನ ಐತಿ, ಬೇರೆ ಬೇರೆ ದೇಶ ಎಲ್ಲಾನು ಅದಾವ. ಆದ್ರೆ ಮುಸ್ಲಿಂ ಸಮಾಜ ಎಲ್ಲಿ ಸೇಫ್ ಐತಿಪ್ಪ ಅಂದ್ರೆ ಅದು ನಮ್ಮ ಇಂಡಿಯಾ ದೇಶದಲ್ಲಿ ಸೇಫ್ ಐತಿ ಅನ್ನುವಂಥ ಮಾತುಗಳು ನಾನು ಹೇಳಕ್ ಬಯಸ್ತೀನಿ. ಮತ್ತು ಈ ಹಿರಿಯರು, ಸೂಫಿ ಸಂತರು, ಸಮಾಜಕ್ಕ ಈಗ ಆಗಮಿಸಿದಂತ ನಮ್ಮ ಹಜರತ್ ಪೀರ್ ಸೈಯದ್ ಸಾಹೇಬರು ಹಾಗೂ ಶ್ರೀಗಳು, ಛತ್ರಪತಿ ಸುರೂಜಿಗಳು ಬಂದಾರ. ಅವ್ರು ಎದಕ್ ಬಂದಾರಪ್ಪ ಅಂದ್ರೆ ನಮ್ಮ ಒಳಗ ಒಂದು ಶಾಂತಿ, ಸಮಾಜದಲ್ಲಿ ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕು. ನಮ್ಮ ಉದ್ದೇಶ ಒಂದೇ ಇತ್ತು, ಏನ್ ಜಮಖಂಡಿದಿಂದ ಸಮಾಜದಲ್ಲಿ ಶಾಂತಿ ಇರುವುದಂತ. ನಮ್ದು ಮೊದ್ಲಿಂದು ನಮ್ಮ ಜಮಖಂಡಿ ಬಹಳ ಶಾಂತಿ ಏರಿಯಾ ಮತ್ತು ಎಲ್ಲಾರು ಕೂಡಿ ನಡೆಯುವಂತ ಏರಿಯಾ. ಇದರಲ್ಲಿ ತಾವು ಎಲ್ಲಾರು ಶಾಂತಿದ ಒಂದು ಮೆಸೇಜ್ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಹಿಂದೂಸ್ತಾನಕ್ಕೆ, ನಮ್ಮ ಜಮಖಂಡಿದ ಒಂದು ಮೆಸೇಜ್ ಹೋಗ್ಲಿಕ್ಕೆ ನಾವು ಎಲ್ಲರೂ ಕರ್ಸಿದ್ದೀವಿ. ಅವ್ರು ನಾವೆಲ್ಲರೂ ಅವ್ರದ್ದು ಬಂದ, ಅವ್ರು ಬಂದಾರ ನಮ್ಗೆ ಹೇಳಕ, ಅವ್ರದ್ದೆಲ್ಲ ಕೇಳುವಂತ ಮಾತುಗಳನ್ನ ಹೇಳುತ್ತಾ ಮತ್ತೆ
ವೇದಿಕೆ ಮೇಲಿರುವಂತ ಜಿಲ್ಲಾ ಸಚಿವರು ಆತ್ಮೀಯರಾದ RB Timmapur ಅವರೇ, ಮಾಜಿ ಶಾಸಕರು ಆತ್ಮೀಯರಾದ ಆನಂದ್ ನ್ಯಾಮಗೌಡ ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ, ಆದ್ರೆ ಇವತ್ತು ನಿಮ್ಮ ಶಿಕ್ಷಣ ದುಡಿಮೆ ಜೊತೆ ಶಿಕ್ಷಣ ಬಹಳ ಅವಶ್ಯಕತೆ ಇದೆ. ನಿಮ್ಮಲ್ಲಿ ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, UPSC pass ಆಗಬೇಕು, KAS ನಲ್ಲಿ ಪಾಸ್ ಆಗಬೇಕು. ಈ ಮನಸ್ಥಿತಿಗೆ ನೀವೆಲ್ಲ ಬರ್ಬೇಕಾಗಿದೆ. ಜೊತೆಗೆ ನಿಮ್ಮ ಉದ್ದಿಮೆ, ನಿಮ್ಮ ದುಡಿಮೆ, ಇದನ್ನು ಕೂಡ ಮುಂದುವರಿಸಬೇಕಾಗಿದೆ.
ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ. ನಿಮ್ಕಿಂತ ಹೆಚ್ಚು ಅವಾಜ್ ನಂದೈತೆ, ನನ್ಕಿಂತ ಹೆಚ್ಚು ಅವಾಜ್ ನಿಮ್ದು ಬರಬೇಕು. ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ, ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ. 1750 ನವೆಂಬರ್ 20ನೇ ತಾರೀಕಿನ ದಿವಸ ಟಿಪ್ಪು ಸುಲ್ತಾನ್ ಅವರ ಜನ್ಮ ಆಗಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಟಿಪ್ಪು ಸುಲ್ತಾನ್ ಅವರ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಇಷ್ಟೊಂದು ಅರ್ಥಪೂರ್ಣವಾಗಿ ಜಮಖಂಡಿಯಲ್ಲಿ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಆಚರಣೆ ಮಾಡುವುದು ಬಹಳ ವರ್ಷಗಳ ನಂತರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿ ವರ್ಷ ನಮ್ಮೆಲ್ಲ ಯುವಕರು ಡಿಜೆ ಹಚ್ಚೋದ್ರ ಮುಖಾಂತರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ರು. ಇವತ್ತು ಸಮಾಜದ ಹಿರಿಯರೆಲ್ಲ ಸೇರಿ ಇದು ಸರ್ವಧರ್ಮ ಸಮ್ಮೇಳನ ಆಗ್ಬೇಕು ಅಂತ ಹೇಳಿ ಕೌಮಿ ಏಕತಾ ಸಮ್ಮೇಳನ ಅಂತ ಹೇಳಿ ಆಯೋಜನೆ ಮಾಡಿದ್ದೀರಿ. ಸಮಾಜದ ಎಲ್ಲ ಹಿರಿಯರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.